ಬಂಧುಗಳೇ ನಮಸ್ಕಾರ ಹೇಗಿದ್ರೆ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಅತ್ಯಂತಹ ದರಿದ್ರ ಅಥವಾ ಕೆಟ್ಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂದ್ರೆ ಇಲ್ಲಿ ನ್ಯಾಯವನ್ನ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಅನ್ಯಾಯವನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ನೀವು ನ್ಯಾಯವನ್ನ ಕೇಳಿದ್ರೆ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆದರಿಸಲಾಗುತ್ತೆ ಹೆದರಿಸಲಾಗುತ್ತೆ ದಮಕಿಯನ್ನ ಹಾಕಲಾಗುತ್ತೆ ಕೊನೆಯದಾಗಿ ನಿಮ್ಮ ವಿಡಿಯೋಗಳನ್ನ ನಿಮ್ಮ ಕಂಟೆಂಟ್ಗಳನ್ನ ಡಿಲೀಟ್ ಮಾಡಿಸಲಾಗುತ್ತೆ ಬ್ಲಾಕ್ ಮಾಡಿಸಲಾಗುತ್ತೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಂದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಧ್ವನಿ ಎತ್ತೋದು ಇಂಥದೆಲ್ಲವೂ ಕೂಡ ನಡೀತಾ ಇದೆ ಆದ್ರೆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ತಾ ಇಲ್ಲ ಎಲ್ಲಿ ನ್ಯಾಯ ಸಿಗೋದಿಕ್ ಸಾಧ್ಯ ಆಗತ್ತೆ ಹೇಳಿ ಹೇಗೆ ನ್ಯಾಯ ಸಿಗುತ್ತೆ ಆ ಹೆಣ್ಣು ಮಗಳ ಬಗ್ಗೆ ಮಾತಾಡೋ ಹಾಗಿಲ್ಲ ಹೆಣ್ಣು ಮಗಳ ಬಗ್ಗೆ ಕಂಟೆಂಟ್ ಮಾಡುವ ಹಾಗಿಲ್ಲ ಹೆಣ್ಣು ಮಗಳ ಬಗ್ಗೆ ಸುದ್ದಿಯನ್ನ ಮಾಡುವ ಹಾಗಿಲ್ಲ ಆ ಸುದ್ದಿ ಏನಾದರೂ ನೀವು ಮಾಡಿದ್ರಿ ಅಂತಾದ್ರೆ ಆ ವಿಡಿಯೋಗಳನ್ನು ಬ್ಲಾಕ್ ಮಾಡಿಸಲಾಗುತ್ತೆ ಎಲ್ಲೂ ಕೂಡ ಯಾರು ನೋಡದಂತೆ ಮಾಡಲಾಗುತ್ತೆ ನನಗೆ ಅರ್ಥ ಆಗದಂತಹ ವಿಚಾರ ಅಂದ್ರೆ ಯಾಕೆ ಆ ಹೆಣ್ಣು ಮಗಳ ಬಗ್ಗೆ ಮಾತಾಡಬಾರದು ಯಾಕೆ ಆ ಹೆಣ್ಣು ಮಗಳ ಕಂಟೆಂಟ್ಗಳು ನ್ಯೂಸ್ ಮಾಡಬಾರದು ಯಾಕೆ ಆ ಹೆಣ್ಣು ಮಗಳ ಸುದ್ದಿಯನ್ನ ನೋಡದ ಹಾಗೆ ಮಾಡ್ತಾ ಇದ್ದೀರಿ ಅಥವಾ ಆ ವಿಡಿಯೋಗಳು ಎಲ್ಲೂ ಕೂಡ ಸಿಗದ ಹಾಗೆ ಮಾಡ್ತಾ ಇದ್ದೀರಿ ನಿಮ್ಮ ಉದ್ದೇಶ ಏನು ಯಾವ ಕಾರಣ ಯಾವ ಕಾರಣ ಉತ್ತರವನ್ನು ಕೊಡಲೇಬೇಕಾಗುತ್ತೆ ಎಷ್ಟು ದಿನಗಳ ಕಾಲ ನಾವೆಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋನ ಹೇಳಿ ಒಂದಲ್ಲ ಒಂದು ದಿನಗಳ ಕಾಲ ಮಾತಾಡಲೇಬೇಕಾಗತ್ತೆ ಆ ಕಾರಣಕ್ಕಾಗಿ ಇದೀಗ ನಾನು ಮಾತಾಡ್ತಾ ಇದ್ದೀನಿ ಆರಂಭದಲ್ಲಿ ಆಗಿದ್ದೇನು ಈ ಸೌಜನ್ಯ ಬಗ್ಗೆ ಯಾವುದಾದ್ರೂ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ಅವುಗಳನ್ನು ಬ್ಲಾಕ್ ಮಾಡಿಸುವಂಥ ಕೆಲಸ ಹಂತ ಹಂತವಾಗಿ ಆಯ್ತು ಹೇಗೆ ಯಾವುದೋ ಒಂದು ಥರ್ಡ್ ಪಾರ್ಟಿಗೆ ಆ ಜವಾಬ್ದಾರಿಯನ್ನು ವಹಿಸಲಾಗಿತ್ತು ಅವ್ರು ಏನು ಮಾಡ್ತಾ ಇದ್ರು ಅಂತಹ ಹುಡುಕಿ ಹುಡುಕಿ ಡಿಲೀಟ್ ಮಾಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರು ಯಾವಾಗ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನ ಧ್ವನಿ ಎತ್ತೋದಕ್ಕೆ ಶುರು ಮಾಡಿಕೊಂಡ್ರು ಅದು ತಣ್ಣಗಾಯಿತು ಅದಾದ ಬಳಿಕ ಸೀದಾ ಕೋರ್ಟ್ಗೆ ಹೋಗಲಾಯಿತು ಕೋರ್ಟ್ ಇಂದಲೂ ಕೂಡ ಒಂದು ಆರ್ಡರ್ ಬರುತ್ತೆ ಆ ಕೋರ್ಟ್ ನ ಆರ್ಡರ್ ಏನಿದೆ ಅಂತಂದ್ರೆ ಒಂದು ಸಂಸ್ಥೆಯ ಬಗ್ಗೆ ಮಾತನಾಡುವ ಹಾಗಿಲ್ಲ ಅಥವಾ ಒಂದು ಕುಟುಂಬವನ್ನ ನಿಂದಿಸುವ ಹಾಗಿಲ್ಲ ಆ ಕುಟುಂಬದ ಬಗ್ಗೆ ಆಕ್ಷೇಪಾರ್ಹವಾಗಿ ಮಾತನಾಡುವ ಹಾಗಿಲ್ಲ ಅಂತ ಅದನ್ನ ನಾನು ಕೂಡ ಒಪ್ಕೊಳ್ತೀನಿ ಓಕೆ ಆ ಕುಟುಂಬದ ಬಗ್ಗೆ ಮಾತಾಡಿದಾಗ ಅವರಿಗೆ ಸಂಕಟ ಆಗಬಹುದು ನೋವಾಗಬಹುದು ಅಥವಾ ಇನ್ನೇನು ಆಗಬಹುದು ಹೌದು ಓಕೆ ಮಾತಾಡಬಾರ್ದು ಆಕ್ಷೇಪಾರ್ಹವಾಗಿ ಏನನ್ನು ಕೂಡ ಹೇಳಬಾರ್ದು ಅಥವಾ ಬೇಸ್ಲೆಸ್ ಅಲಿಗೇಷನ್ ಅನ್ನ ಏನನ್ನು ಕೂಡ ಮಾಡಬಾರ್ದು ಓಕೆ ಅದೆಲ್ಲವನ್ನು ಕೂಡ ನಾನು ಒಪ್ಕೊಳ್ತೀನಿ ಅದು ಓಕೆ ನೀವು ಸೌಜನ್ಯ ಎನ್ನುವಂಥ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು ಆ ಪ್ರಕರಣದ ಬಗ್ಗೆ ನೀವೆಲ್ಲೂ ಕೂಡ ಸುದ್ದಿನೇ ಮಾಡಬಾರ್ದು ಅಂದರೆ ಅದು ಏನರ್ಥ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಕರಿತೀವಲ್ಲ ಅದು ಎಲ್ಲಿ ಹೋಯ್ತು ಹಾಗಾದರೆ ಅವೆಲ್ಲವೂ ಕೂಡ ಕೇವಲ ಪುಸ್ತಕದಲ್ಲಿ ಮಾತ್ರ ಸೀಮಿತವಾ ಹಾಗಾದರೆ ಅದು ಅದೆಲ್ಲ ವಾಸ್ತವವಾಗಿಲ್ಲ ಹಾಗಾದರೆ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದು ವಾಸ್ತವವಾಗಿಲ್ಲ ಮಾತಾಡಿಬಿಟ್ರೆ ವೀಡಿಯೋವನ್ನು ಬ್ಲಾಕ್ ಮಾಡಿಸ್ಬಿಡ್ತೀರಿ ಡಿಲೀಟ್ ಮಾಡಿಸ್ಬಿಡ್ತೀರಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಥವಾ ಯಾಕೆ ಈ ರೀತಿಯಾಗಿ ಆಕ್ರೋಶ ಭರಿತವಾಗಿ ಮಾತಾಡ್ತಿದ್ದೀನಿ ಅಂದರೆ ಸ್ವಲ್ಪ ದಿನಗಳ ಹಿಂದೆ ಒಂದು ಬೆಳವಣಿಗೆ ಆಯಿತು ನಿಮ್ಮಲ್ಲಿ ಎಷ್ಟು ಜನ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ ಈ ಸೌಜನ್ಯ ಬಗ್ಗೆ ಸುದ್ದಿ ಮಾಡ್ತಾ ಇದ್ದಂತ ಹನ್ನೆರಡಕ್ಕೂ ಅಧಿಕ ಯೂಟ್ಯೂಬ್ ಚಾನಲ್ಗಳು ಡಿಲೀಟ್ ಆಗಿ ಹೋಗಿಬಿಡ್ತು ಹಾಗ ಅವ್ರೆಲ್ರಿಗೂ ಕೂಡ ಅಂದ್ರೆ ಪರಿಸ್ಥಿತಿ ಹೇಗಾಗ್ಬಿಡ್ತು ಅಂದ್ರೆ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಅನ್ನು ನಂಬ್ಕೊಂಡಿದ್ದಂಥವರು ಬಹಳ ಕಷ್ಟಪಟ್ಟು ಬೆಳೆಸುವಂತ ಕೆಲಸವನ್ನ ಮಾಡಿದ್ರು ಆ ಚಾನಲ್ಗಳು ಒಂದು ಹಂತಕ್ಕೆ ಹೋಗಿತ್ತು ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಂತಹ ಚಾನಲ್ಗಳು ಎಲ್ಲವೂ ಕೂಡ ಡಿಲೀಟ್ ಆಗಿ ಹೋಗಿಬಿಡ್ತು ಅದನ್ನು ಕೂಡ ಸಹಿಸಿಕೊಂಡಿದ್ದಾಯಿತು ಅದನ್ನು ಕೂಡ ಓಕೆ ಅತ್ಲಾಗ ಏನೋ ಆಗೋಯ್ತು ಅಂತ ಸುಮ್ಮನೆ ಇದ್ದಿದ್ದಾಯ್ತು ಈಗ ಸೌಜನ್ಯ ಬಗ್ಗೆ ಯಾವ್ಯಾವ ಚಾನಲ್ ಕಂಟೆಂಟ್ ಇದೆಯೋ ಅವೆಲ್ಲವನ್ನು ಕೂಡ ಇದೀಗ ಬ್ಲಾಕ್ ಮಾಡಿಸಲಾಗ್ತಾ ಇದೆ ಮೊನ್ನೆ ಬೆಳಗ್ಗೆ ನಾನು ಮೇಲನ್ನ ನೋಡ್ತಾ ಇದ್ದ ಹಾಗೆ ದಿಢೀರ್ ಅಂತೇಳಿ ಶಾಕ್ ಆಗಿಬಿಟ್ಟೆ ಒಂದಲ್ಲ ಎರಡಲ್ಲ ಮೂರು ಓಕೆ ಒಂದು ಕಂಟೆಂಟು ಎರಡು ಕಂಟೆಂಟು ಮೂರು ಕಂಟೆಂಟು ಬ್ಲಾಕ್ ಮಾಡಿಸಿದ್ರೆ ಓಕೆ ಏನೋ ಆಯ್ತು ಅಂತ ಹೇಳೋಣ ಈಗ ಬೆಳಗ್ಗೆ ಬಂದಂತ ವಿಚಾರ ಏನಪ್ಪಾ ಅಂದ್ರೆ ಹೆಚ್ಚು ಕಡಿಮೆ ಹದಿಮೂರು ವಿಡಿಯೋಗಳು ನಂದಿಲ್ಲಿ ಗಮನಿಸ್ತಾ ಇದ್ದೀರಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹಾ ಹದಿಮೂರು ವಿಡಿಯೋಗಳು ಪ್ರಮುಖ ವಿಡಿಯೋಗಳು ಬ್ಲಾಕ್ ಆಗಿದ್ದಾವೆ ಆ ವಿಡಿಯೋಗಳ ಟೈಟಲ್ಗಳನ್ನು ಹೇಳ್ತಾ ಹೋಗ್ತೀನಿ ಕೇಳಿ ನಿಮಗೆ ಒಂದು ಎರಡು ಮೂರು ಹೇಳ್ತೀನಿ ಇಲ್ಲಿ ಧರ್ಮಸ್ಥಳ ಸೌಜನ್ಯ ಕೇಸ್ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರ ಸ್ಫೋಟಕ ಸಂದರ್ಶನ ಧನಂಜಯ ಅವರ ಸೀನಿಯರ್ ಲಾಯರ್ ಆಗಿರುವಂಥ ಧನಂಜಯ ಅವರ ಸಂದರ್ಶನ ಇತ್ತು ಇದರಲ್ಲಿ ಯಾವ ಕುಟುಂಬದ ಬಗ್ಗೆ ಮಾತಾಡಿದ್ದೀವಿ ಯಾವ ಕುಟುಂಬದ ಬಗ್ಗೆ ಆಕ್ಷೇಪಾರ್ಹವಾದಂತಹ ಪದಗಳಿದೆ ಯಾವ ಕುಟುಂಬವನ್ನು ನಿಂದಿಸಲಾಗಿದೆ ಯಾವ ಸಂಸ್ಥೆಯನ್ನು ನಿಂದಿಸಲಾಗಿದೆ ಇದರಲ್ಲಿ ಇದ್ದಿದ್ದು ಬಹಳ ಸ್ಪಷ್ಟ ಈಗ ಕೋರ್ಟ್ ಇಂದ ತೀರ್ಪು ಬಂದಿತ್ತಲ್ಲ ಕೋರ್ಟ್ ನ ತೀರ್ಪನ್ನ ಸಂಪೂರ್ಣವಾಗಿ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡಲಾಗಿತ್ತು ಅದು ಕೂಡ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನಾನು ಹೇಗೆ ವಿಶ್ಲೇಷಣೆಯನ್ನ ಮಾಡಿರಲಿಲ್ಲ ಸ್ವತಃ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರನ್ನ ಕೂರಿಸಿಕೊಂಡು ಅವರ ಮೂಲಕ ಅದು ಏನು ಎತ್ತ ಜನಕ್ಕೆ ಹೇಳಿ ಸ್ವಾಮಿ ಅಂತೇಳಿ ಒಂದಷ್ಟು ವಿಚಾರವನ್ನ ಹೇಳಿಸಲಾಗಿತ್ತು ಅದರಿಂದ ಯಾರಿಗೇನ್ ಸಮಸ್ಯೆ ಆಗತ್ತೆ ಹಾಗಾದ್ರೆ ಕೋರ್ಟ್ ತೀರ್ಪನ್ನ ಜನರ ಮುಂದೆ ಇಡ್ಲೇಬಾರ್ದ ಆ ವಿಡಿಯೋವನ್ನ ಬ್ಲಾಕ್ ಮಾಡಿಸಿದ್ದೀರಿ ಅದೇ ರೀತಿಯಾಗಿ ಸೌಜನ್ಯ ದೇಹವನ್ನ ಈ ಮರಕ್ಕೆ ಕಟ್ಟು ಹಾಕಿದ್ರು ಧರ್ಮಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಆ ವಿಡಿಯೋವನ್ನ ಡಿಲೀಟ್ ಮಾಡಿಸಿದ್ದೀರಿ ಅದೇ ರೀತಿಯಾಗಿ ಧರ್ಮಸ್ಥಳ ಸೌಜನ್ಯ ತಾಯಿಯ ಕಣ್ಣೀರು ಆ ವಿಡಿಯೋ ಡಿಲೀಟ್ ಬಲಿಪಶು ಸಂತೋಷರಾವ್ ಸಂದರ್ಶನ ಎಲ್ಲೂ ಕೂಡ ಸಿಗ್ತಾ ಇರಲಿಲ್ಲ ಸಂತೋಷರಾವ್ ಇಂಟರ್ವ್ಯೂ ಅದೊಂದು ಇಂಟರ್ವ್ಯೂ ಇತ್ತು ಬಲಿಪಶು ಸಂತೋಷರಾವ್ ಸಂದರ್ಶನ ಆರು ವರ್ಷ ಜೈಲು ಚಿತ್ರ ಹಿಂಸೆ ಇಡೀ ಕುಟುಂಬ ಸರ್ವನಾಶ ಆ ವಿಡಿಯೋ ಡಿಲೀಟು ಧರ್ಮಸ್ಥಳ ಸೌಜನ್ಯಗಳನ್ನು ಎಳೆದೊಯ್ದಿದ್ದು ಇಲ್ಲೇ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಆ ಜೀಡಿಯೋವನ್ನು ನೋಡಿದ್ರು ಆ ವಿಡಿಯೋ ಡಿಲೀಟು ಧರ್ಮಸ್ಥಳ ಸೌಜನ್ಯ ಕೇಸ್ ಮುಂದೇನು ಮತ್ತೆ ಶುರುವಾಯಿತು ಕೇಸ್ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಆ ವಿಡಿಯೋ ಡಿಲೀಟು ಹಾಗೆ ಸಂತೋಷರ ವಕೀಲರ ಸ್ಫೋಟಕ ಮಾತು ಆ ವಿಡಿಯೋ ಡಿಲೀಟು ಇದು ನನ್ನ ಒಬ್ಬನ ವಿಚಾರ ಅಲ್ಲ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಿಗೆ ಮೊನ್ನೆಯಿಂದ ದಿಢೀರ್ ಅಂತ ಹೇಳಿ ಶಾಕ್ ಎದುರಾಗ್ಬಿಟ್ಟಿದೆ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಲಾಗಿದೆ ಮೇಲ್ ಏನಂತ ಇತ್ತು ಅಂದ್ರೆ ಒಂದು ಯಾವ್ದಾದ್ರು ಒಂದು ಹೇಳಿ ಓದಿ ಹೇಳ್ತೀನಿ ಹಾಯ್ ತರ್ಡೈ ವಿ ಹ್ಯಾವ್ ರಿಸೀವ್ಡ್ ಎ ಕೋರ್ಟ್ ಆರ್ಡರ್ ರಿಗಾರ್ಡಿಂಗ್ ಯುವರ್ ಕಂಟೆಂಟ್ ಆಫ್ಟರ್ ರಿವ್ಯೂ ದಿ ಫಾಲೋಯಿಂಗ್ ಕಂಟೆಂಟ್ ಹ್ಯಾಸ್ ಬೀನ್ ಬ್ಲಾಕ್ಡ್ ಫ್ರಮ್ ವಿ ಆನ್ ದಿ ಯೂಟ್ಯೂಬ್ ಕಂಟ್ರಿ ಸೈಟ್ಸ್ ಲಿಸ್ಟೆಡ್ ಬಿಲೋ ಎಲ್ಲಿ ಅಂದ್ರೆ ಪ್ರಮುಖವಾಗಿ ಇಂಡಿಯಾದಲ್ಲಿ ಆ ವಿಡಿಯೋ ಡಿಲೀಟ್ ಆಗಿದೆ ಇಂಡಿಯಾದಲ್ಲಿ ಸಿಗೋ ಸಿಗಲ್ಲ ನೀವು ಬೇರೆ ಕಡೆಗಳಲ್ಲಿ ಆ ವಿಡಿಯೋನ ನೋಡಬಹುದು ಬೇರೆ ಕಡೆಗಳಲ್ಲಿ ಎಷ್ಟು ಜನ ಅಂತ ನೋಡ್ತಾರೆ ಪ್ರಮುಖವಾಗಿ ನೋಡಬೇಕಾಗಿದ್ದು ನಮ್ಮ ಭಾರತದಲ್ಲಿ ಆದರೆ ಭಾರತದಲ್ಲಿ ಆ ವಿಡಿಯೋಗಳು ನೋಡೋದಿಕ್ಕೆ ಲಭ್ಯ ಇಲ್ಲ ಇದು ಆರಂಭ ಅಷ್ಟೇ ಈಗ ಹದಿಮೂರು ವಿಡಿಯೋ ಡಿಲೀಟ್ ಆಗಿದೆ ನನ್ನ ಚಾನಲಲ್ಲಿ ಅಲ್ಲಿ ಹೆಚ್ಚು ಕಡಿಮೆ ಒಂದು ಇನ್ನೂರಿಂದ ಮುನ್ನೂರು ವೀಡಿಯೋಗಳು ಇರಬಹುದೇನೋ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತಿಷ್ಟು ಡಿಲೀಟ್ ಆಯ್ತಾ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇನ್ನೊಂದಷ್ಟು ವೀಡಿಯೋಗಳು ಡಿಲೀಟು ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಇನ್ನೊಂದಷ್ಟು ವೀಡಿಯೋಗಳು ಡಿಲೀಟು ಯಾವ ಕಂಟೆಂಟ್ ಕೂಡ ಸೌಜನ್ಯಕ್ಕೆ ಸಂಬಂಧಪಟ್ಟಾಗಿ ಯೂಟ್ಯೂಬ್ನಲ್ಲಿ ನಿಮಗೆ ಸಿಗೋದಿಲ್ಲ ಯಾಕೆ ಈ ಪ್ರಯತ್ನ ಸೌಜನ್ಯ ಬಗ್ಗೆ ಜನರು ತಿಳ್ಕೊಳ್ಬಾರ್ದಾ ಅಥವಾ ಸೌಜನ್ಯ ಕೇಸನ್ನು ಜನ ಸಂಪೂರ್ಣವಾಗಿ ಚರ್ಚೆ ಮಾಡೋದು ನಿಲ್ಲಿಸ್ಬಿಡ್ಬೇಕಾ ಅಥವಾ ಜನ ಆ ವಿಚಾರವನ್ನ ಮರ್ತೇ ಬಿಟ್ಟು ಹೋಗಿಬಿಡ್ಬೇಕಾ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ ಇದು ಭಯ ಹುಟ್ಟಿಸುವಂತ ಉದ್ದೇಶ ಅಲ್ಲದೆ ಬೇರೆ ಯಾವುದೂ ಕೂಡ ಅಲ್ಲ ಒಂದು ನೀವು ಕೇಸ್ ಬಗ್ಗೆ ಮಾತಾಡಿದ್ರೆ ನಿಮ್ಮ ಚಾನಲ್ ಡಿಲೀಟ್ ಮಾಡಲಾಗುತ್ತೆ ಇಲ್ಲ ಈ ಕೇಸ್ ಬಗ್ಗೆ ಮಾತಾಡಿದ್ರೆ ಆ ವಿಡಿಯೋವನ್ನ ನಿಮಗೆ ಸಿಗದ ಹಾಗೆ ಡಿಲೀಟ್ ಮಾಡಿಸಲಾಗತ್ತೆ ಅಥವಾ ಬ್ಲಾಕ್ ಮಾಡಿಸಲಾಗುತ್ತೆ ಯಾರು ಮಾಡ್ತಿದ್ದೀರಿ ಯಾಕೆ ಮಾಡ್ತಿದ್ದೀರಿ ನಿಮ್ಮ ಉದ್ದೇಶ ಏನು ಅರ್ಥ ಆಗ್ತಿಲ್ಲ ಈ ಸೌಜನ್ಯ ಎನ್ನುವಂಥ ಹೆಣ್ಮಗಳ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿಕೊಂಡು ಪ್ರತಿಭಟನೆ ಬೆಲವು ಕೂಡ ಆರಂಭ ಆದ್ಮೇಲೆ ಅದೆಷ್ಟೋ ಜನರಿಗೆ ಧೈರ್ಯ ಬಂದಿತ್ತು ಅದೆಷ್ಟೋ ಪ್ರಕರಣಗಳು ಕಡಿಮೆ ಆಗೋದಿಕ್ಕೆ ಶುರುವಾಗಿತ್ತು ಅದೆಷ್ಟೋ ಜನರಿಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಒಂದು ಶಕ್ತಿ ಸಿಕ್ಕ ಹಾಗಾಗಿತ್ತು ಅವರೆಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿದ್ದ ಹಾಗೆ ಜನ ಗಟ್ಟಿಯಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಅದಕ್ಕೆ ಕಾರಣ ಸೌಜನ್ಯ ಪ್ರಕರಣ ಆದರೆ ಈಗ ಅದನ್ನೇ ನೀವೆಲ್ಲರೂ ಕೂಡ ಸ್ಟಾಪ್ ಮಾಡಿಸ್ತಾ ಇದ್ದೀರಿ ಡಿಲೀಟ್ ಮಾಡಿಸ್ತಾ ಇದ್ದೀರಿ ಬ್ಲಾಕ್ ಮಾಡಿಸ್ತಾ ಇದ್ದೀರಿ ಹೀಗೆ ಮಾಡಿದ್ರೆ ಯಾರ ಹತ್ರ ನ್ಯಾಯ ಕೇಳೋದು ತುಂಬಾ ಜನ ಹೇಳ್ತೀರಿ ತುಂಬ ಜನ ಬೇರೆ ಬೇರೆ ತಿಳಿ ವ್ಯಂಗ್ಯವಾಗಿ ಮಾತಾಡ್ತೀರಿ ಏನೋ ನ್ಯಾಯ ಕೇಳ್ತಾರಂತೆ ಹಾಗೆ ಮಾಡ್ತಾರಂತೆ ಹೀಗೆ ಮಾಡ್ತಾರಂತೆ ಏನು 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 ಕೇಳೋದಕ್ಕೆ ಅವಕಾಶವನ್ನೇ ಮಾಡ್ಕೊಡ್ತಾ ಇಲ್ವಲ್ಲ ಇನ್ನೂ ತುಂಬ ಜನರು ವಾದ ಆಗಿತ್ತು ಡಿಲೀಟ್ ಮಾಡಿಸ್ತಾ ಇರೋದು ಸುಳ್ಳು ಬ್ಲಾಕ್ ಇರೋದು ಸುಳ್ಳು ಅದು ಸುಳ್ಳು ಇದು ಸುಳ್ಳು ಏನೂ ಗೊತ್ತಿಲ್ಲದೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಮನಸ್ಸಿಗೆ ಬಂದ ಹಾಗೆ ಮಾತಾಡೋದು ಅವ್ರ ಏನೋ ಗೊತ್ತಿಲ್ಲ ನನಗೆ ಅಂಥವ್ರೆಲ್ಲರೂ ಕೂಡ ಒಮ್ಮೆ ನೋಡಿ ಈ ರೀತಿಯಾಗಿ ಬ್ಲಾಕ್ ಮಾಡಿಸ್ಬಿಟ್ಟಿದ್ದಾರೆ ಇದಕ್ಕೆ ನಿಮ್ಮ ಉತ್ತರ ಏನು ಬ್ಲಾಕ್ ಮಾಡಿಸಿದವರ ಉದ್ದೇಶ ಏನು ಬ್ಲಾಕ್ ಮಾಡಿಸಿದವರ ಮನಸ್ಸಿನಲ್ಲಿ ಯಾವ ವಿಚಾರ ಇತ್ತು ಅದಕ್ಕೆ ನೀವೆಲ್ಲರೂ ಕೂಡ ಉತ್ತರವನ್ನ ಕೊಡಲೇಬೇಕಾಗತ್ತೆ ಇದು ಪರಿಸ್ಥಿತಿ ಹ್ಮ್ ನ್ಯಾಯ ಕೇಳಕ್ಕೆ ಹೋದ್ರೆ ಹೀಗಾಗೋದು ಅಥವಾ ಧ್ವನಿ ಎತ್ತೋದಕ್ಕೆ ಹೋದರೆ ಈ ರೀತಿಯಾಗಿ ಡಿಲೀಟ್ ಮಾಡಿಸ್ಬಿಡ್ತೀರಿ ಆ ಕಂಟೆಂಟ್ ಸಿಗದ ರೀತಿಯಲ್ಲಿ ಮಾಡಿಬಿಡ್ತೀರಿ ಏನು ಹೇಳಬೇಕು ಈಗ ಸ್ವಲ್ಪ ದಿನಗಳ ಕಾಲ ಸೌಜನ್ಯ ಬಗ್ಗೆ ಯಾವ ಚರ್ಚೆ ಇರಲಿಲ್ಲ ಅಥವಾ ಜನ ಕೂಡ ಸ್ವಲ್ಪ ಮಟ್ಟಿಗೆ ಆ ವಿಚಾರದಿಂದ ಹೊರಗಡೆ ಬಂದಿದ್ದರು ಹೊರಗಡೆ ಬರ್ತಿದ್ದ ಹಾಗೆ ಸದ್ದಿಲ್ಲದಂತೆ ಇಂಥ ಕೆಲಸವನ್ನ ಮಾಡಿಸಿದ್ದೀರಿ ಸ್ವಲ್ಪ ದಿನಗಳ ಹಿಂದೆ ಏನಾದರೂ ಇಂಥದ್ದು ಆಗಿದ್ರೆ ಜನ ಜೋರಾಗಿ ಧ್ವನಿ ಎತ್ತಾ ಇದ್ರು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ರು ಈಗ ಏನಾಗಿದೆ ಅಂದ್ರೆ ಒಂದಷ್ಟು ಬೇರೆ ಬೇರೆ ಕಡೆಗಳಿಂದ ಪ್ರಕರಣದ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಈ ಸೌಜನ್ಯ ಬಗ್ಗೆ ಮಾತಾಡೋದವ್ರನ್ನೇ ವಿಲನ್ನಾಗಿ ನೋಡುವಂಥ ನೋಡುವಂತ ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ಶುರುವಾಗಿದೆ ಈಗಾಗಲೇ ಈ ಸೌಜನ್ಯ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಧ್ವನಿ ಎತ್ತಿದ್ದಾರೆ ಅಂದರೆ ಅವರು ಹಾಗೆ ಅವ್ರು ಹೀಗೆ ಧರ್ಮ ವಿರೋಧಿಗಳು ದೇವಸ್ಥಾನದ ವಿರೋಧಿಗಳು ದೇವರ ವಿರೋಧಿಗಳು ಆ ರೀತಿಯಾಗಿ ಬಿಂಬಿಸುವಂತ ಕೆಲಸ ಒಂದು ಹಂತಕ್ಕಾಗಿದೆ ಅದರ ಸಕ್ಸಸ್ ಕೂಡ ಆಗಿದ್ದೀರಿ ಅದ್ರ ಬಗ್ಗೆ ನಾನು ಏನೂ ಹೇಳೋದಕ್ಕೆ ಹೋಗೋದಿಲ್ಲ ಈ ಇಂತಹ ಸಂದರ್ಭದಲ್ಲಿ ವಿಡಿಯೋವನ್ನು ಡಿಲೀಟ್ ಮಾಡಿಸ್ಬಿಟ್ರೆ ಬ್ಲಾಕ್ ಮಾಡಿಸ್ಬಿಟ್ರೆ ನಾವೆಲ್ಲರೂ ಕೂಡ ಬಾಯ್ ಬಡ್ಕೊತೀವಿ ಅಂತೂ ನಿಮ್ಗೆ ಗೊತ್ತು ನಾವು ಬಾಯ್ ಬಡ್ಕೊಂಡಾಗ ಜನ ಕೇಳೋದಿಲ್ಲ ಅಂತಲೂ ನಿಮಗೆ ಗೊತ್ತು ಆ ಹಂತಕ್ಕೆ ಇದೀಗ ತಂದು ನಿಲ್ಲಿಸಿಬಿಟ್ಟಿದ್ದೀರಿ ಹೀಗಾಗ್ಬಿಟ್ರೆ ಏನು ಹೇಳಬೇಕು ಎಂತಹ ದರಿದ್ರ ವ್ಯವಸ್ಥೆ ಎಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ ಹೇಳಿ ಇಲ್ಲಿ ಧ್ವನಿ ಎತ್ತೋಕ್ಕಾಗಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸೋದಿಕ್ಕೆ ಆಗೋದಿಲ್ಲ ರಾಜಕಾರಣಿಗಳಂತೂ ಕಣ್ಣು ಮುಚ್ಚಿಕೊಂಡು ಕೂತು ಬಿಟ್ಟಿದ್ದಾರೆ ರಾಜಕಾರಣಿಗಳಂತೂ ಈ ವಿಚಾರ ಸಂಬಂಧಪಟ್ಟಾಗ ಮಾತಾಡೋದಿಲ್ಲ ಒಂದಷ್ಟು ಹೋರಾಟಗಾರರು ಕೂಡ ಈ ವಿಚಾರ ಸಂಬಂಧಪಟ್ಟಾಗ ಧ್ವನಿ ಎತ್ತೋದಿಲ್ಲ ಕೆಲವೇ ಕೆಲವು ಒಂದು ಒಂದು ವರ್ಗ ಈ ವಿಚಾರ ಸಂಬಂಧಪಟ್ಟಾಗ ಜಾಗೃತವಾಗಿದೆ ಧ್ವನಿ ಎತ್ತಾ ಇದೆ ಆ ವರ್ಗವನ್ನ ಬಾಯಿ ಮುಚ್ಚುವಂತ ಕೆಲಸ ಬೇರೆ ಬೇರೆ ಮೂಲಕ ಮಾಡ್ತಾ ಹೋಗ್ತೀರಿ ಕೋರ್ಟ್ ಮೂಲಕ ಮಾಡ್ತಾ ಹೋಗ್ತೀರಿ ಅಥವಾ ಕಾನೂನು ರೀತಿಯಲ್ಲಿ ಮಾಡ್ತಾ ಹೋಗ್ತೀರಿ ಅಥವಾ ಇನ್ನೇನೋ ಮಾಡ್ತಾ ಹೋಗ್ತೀರಿ ನನಗೆ ಅರ್ಥ ಆಗ್ತಿಲ್ಲ ಸೌಜನ್ಯ ಬಗ್ಗೆ ಮಾತಾಡಿದ್ರೆ ಯಾರಿಗೆ ಸಿಟ್ಟು ಬರುತ್ತೆ ಯಾರಿಗಿದ್ರಿಂದ ಉರಿ ಯಾರಿಗಿದ್ರಿಂದ ನಷ್ಟ ಯಾರಿಗ ಯಾ ಕಾರಣಕ್ಕಾಗಿ ಹೆಣ್ಣುಮಕ್ಳ ಬಗ್ಗೆ ಮಾತಾಡಬಾರ್ದು ನಾವೆಲ್ಲರೂ ಪ್ರಶ್ನೆ ಒಂದೇ ನಾನು ಪ್ರತಿ ವಿಡಿಯೋದಲ್ಲಿ ನನ್ನ ಪ್ರಶ್ನೆ ಒಂದೇ ಆಗಿತ್ತು ಈಗ ಸಂತೋಷರ ನಿರಪರಾಧಿ ಅಂತ ತೀರ್ಪು ಬಂದದ್ದಾಯ್ತಲ್ಲ ಇದರಿಂದ ಸಂತೋಷರ ಕುಟುಂಬಕ್ಕೂ ಕೂಡ ಕಷ್ಟ ಆಗಿದೆ ಅಥವಾ ಇಡೀ ಕುಟುಂಬವೇ ಸರ್ವನಾಶ ಆಗಿದೆ ಆ ಸೌಜನ್ಯ ಎನ್ನುವಂತ ಹೆಣ್ಮಗಳಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಸೌಜನ್ಯ ಎನ್ನುವಂಥ ಹೆಣ್ಮಗಳನ್ನು ಭೀಕರವಾಗಿ ಪ್ರಾಣ ತೆಗೆದಿದ್ದು ಹೌದು ಆಕೆಯನ್ನು ಭೀಕರವಾಗಿ ಬಳಸ್ಕೊಂಡಿದ್ದು ಹೌದು ಹಾಗಾದ್ರೆ ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ಆಗಿದೆ ಆ ಪ್ರಶ್ನೆ ಉತ್ತರವನ್ನ ಕಂಡುಕೊಳ್ಬೇಕು ಅನ್ನೋದು ನಮ್ಮ ವಾದ ಆಗಿದೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಮರುತನಿಖೆ ಆಗಬೇಕು ಅಥವಾ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ ಈ ಈ ಪ್ರಶ್ನೆಯನ್ನು ಹಾಗಾದ್ರೆ ಕೇಳಬಾರ್ದ ಯಾಕೆ ಕೇಳಬಾರ್ದು ಸೌಜನ್ಯ ಪ್ರಕರಣ ಮರುತನಿಕೆ ಆದರೆ ಯಾರಿಗೆ ನಷ್ಟ ಅಥವಾ ಯಾರಿಗೆ ಸಂಕಟ ಆಗತ್ತೆ ಯಾರಿಗೆ ನೋವಾಗತ್ತೆ ಇದು ನಮ್ಮೆಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ ನನ್ನ ಪ್ರಕಾರ ಈ ವಿಡಿಯೋ ಕೂಡ ತುಂಬ ಹೋಗ್ತೀವಿ ಇರೋದಿಲ್ವೇನೋ ಈ ವಿಡಿಯೋ ಡಿಲೀಟ್ ಆಗ್ಬೋದೇನೋ ಅಥವಾ ಈ ಕೂಡ ಬ್ಲಾಕ್ ಮಾಡಿಸ್ಬಿಡ್ಬೋದೇನೋ ಏನು ವ್ಯವಸ್ಥೆಯಲ್ಲಿ ಅರ್ಥ ಆಗ್ತಿಲ್ಲಪ್ಪ ಯಾಕೆ ಮಾತಾಡಬಾರ್ದು ಗೊತ್ತಾಗ್ತಾ ಇಲ್ಲ ಹೌದು ಒಂದಷ್ಟು ವಿಚಾರಗಳನ್ನ ನಾನು ಒಪ್ಕೊಳ್ತೀನಿ ಸಂಸ್ಥೆ ಬಗ್ಗೆ ಮಾತಾಡಬಾರ್ದು ಓಕೆ ಒಂದು ಕುಟುಂಬದ ಬಗ್ಗೆ ಮಾತಾಡಬಾರ್ದು ಓಕೆ ಬೇಸರ ಸೆಲೆಗೇಷನ್ ಮಾಡಬಾರ್ದು ಓಕೆ ವಿತ್ ಡಾಕ್ಯುಮೆಂಟ್ಸ್ ಒಂದಷ್ಟು ವಿಚಾರಗಳನ್ನ ಮಾತಾಡಬಾರ್ದು ಅಂದ್ರೆ ಅದರ ಅರ್ಥ ಏನು ಯಾವ ಡಾಕ್ಯುಮೆಂಟ್ಸ್ ಜಜ್ಮೆಂಟ್ ಕಾಪಿಯನ್ನು ಇಟ್ಕೊಂಡು ಅಥವಾ ಅದಕ್ಕೆ ಸಂಬಂಧಪಟ್ಟಂತವ್ರನ್ನ ಮಾತಾಡಿಸಿ ಒಂದಷ್ಟು ವಿಚಾರವನ್ನ ಜನರ ಮುಂದೆ ಇಡಲಾಗಿತ್ತು ಅದನ್ನೇ ಡಿಲೀಟ್ ಮಾಡಿಸ್ತೀರಿ ಅಂದ್ರೆ ಉದ್ದೇಶ ಏನು ಉದ್ದೇಶ ಸ್ಪಷ್ಟ ಇನ್ನು ಸ್ವಲ್ಪ ದಿನಗಳು ಆಗ್ತಾ ಇದ್ದ ಹಾಗೆ ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ವಿಡಿಯೋ ಎಲ್ಲೂ ಕೂಡ ಸಿಗಬಾರದು ಒಂದೇ ಒಂದು ಕಂಟೆಂಟ್ ಅನ್ನ ನೋಡೋದಿಕ್ಕೆ ಲಭ್ಯ ಇರಬಾರದು ಆ ಪ್ರಕರಣವನ್ನ ಜನ ಮರೆತು ಬಿಡಬೇಕು ಆ ಪ್ರಕರಣ ಸಂಬಂಧಪಟ್ಟ ಹಾಗೆ ಜನ ಚರ್ಚೆಯನ್ನೇ ಮಾಡಬಾರದು ಅಂತಹ ಉದ್ದೇಶವನ್ನ ಇಟ್ಕೊಂಡು ಇಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದ್ದೀರಿ ಹ್ಮ್ ಈ ಪರಿಸ್ಥಿತಿ ನಮ್ದೆಲ್ಲರದ್ದು ಕೂಡ ಬಹಳ ಆಶ್ಚರ್ಯ ಆಗತ್ತೆ ಈ ಪ್ರಕರಣಕ್ಕೆ ಹಾಗೆ ನಾನು ಸುದ್ದಿ ಮಾಡೋದಕ್ಕೆ ಶುರು ಮಾಡಿ ಒಂದು ಎರಡು ಮೂರು ವರ್ಷ ಆಗಿರಬಹುದೇನೋ ಅಲ್ಲಿಂದ ಬಹಳ ವಿಚಾರಗಳು ಅರ್ಥ ಆಗ್ಬಿಟ್ಟಿದೆ ನಮ್ಮ ವ್ಯವಸ್ಥೆ ಬಗ್ಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ವ್ಯವಸ್ಥೆ ಬಗ್ಗೆ ಒಂದ್ ರೀತಿಯಲ್ಲಿ ಅಸಹ್ಯ ಮೂಡೋದಕ್ಕೆ ಶುರು ಮಾಡಿಬಿಟ್ಟಿದೆ ಅತ್ಯಂತ ಕೆಟ್ಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಇಲ್ಲಿ ನ್ಯಾಯ ಸಿಗೋದಷ್ಟು ಸುಲಭ ಅಲ್ಲ ಅನ್ನೋದು ಕೂಡ ಬಹಳ ಚೆನ್ನಾಗಿ ಅರಿವಾಗ್ಬಿಟ್ಟಿದೆ ನ್ಯಾಯ ಸಿಗಬೇಕು ಅಂತಾದರೆ ಇಲ್ಲಿ ಅಷ್ಟು ಸುಲಭ ಅಲ್ವೇ ಅಲ್ಲ ಅನ್ನೋದು ಕೂಡ ಬಹಳ ಚೆನ್ನಾಗಿ ಅರ್ಥ ಆಗೋದಕ್ಕೆ ಶುರುವಾಗಿದೆ ಹಾಗೆ ಇಡೀ ವ್ಯವಸ್ಥೆಯನ್ನ ಹೇಗೆ ದುರುಪಯೋಗ ಪಡಿಸ್ಕೊಳ್ತಾರೆ ಇಡೀ ವ್ಯವಸ್ಥೆಯನ್ನ ತಮಗೆ ಬೇಕಾದ ರೀತಿಯಲ್ಲಿ ಹೇಗೆ ಬಳಸ್ಕೊಳ್ತಾರೆ ಇಲ್ಲಿ ಪ್ರಭಾವಿಗಳು ಅನ್ನೋದು ಕೂಡ ಬಹಳ ಚೆನ್ನಾಗಿ ಅರ್ಥ ಆಗಿಬಿಟ್ಟಿದೆ ಆದರೆ ದುರಂತ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅದು ಸಮಸ್ಯೆ ಆಗಿರೋದು ಈ ಧ್ವನಿ ಎತ್ತೋದ್ರಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಯಾವ್ದ್ಯಾದೋ ಕಾರಣಕ್ಕಾಗಿ ಒಂದಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಹೇಳೋಕೋ ಆಗ್ತಾ ಇಲ್ಲ ಆ ರೀತಿಯಾಗಿ ಮಾಡೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ ಆ ಕಾರಣಕ್ಕಾಗಿ ಒಂದಷ್ಟು ಜನಕ್ಕೆ ಬಹಳ ಚೆನ್ನಾಗಿ ಅರಿವಾಗಿದೆ ಇಲ್ಲಿ ಯಾವ ರೀತಿಯಾಗಿ ಜನರ ನಡುವೆ ಒಡಕನ್ನು ಮೂಡಿಸ್ಬೋದು ಯಾವ ರೀತಿಯಾಗಿ ಜನರನ್ನ ಒಂದು ರೀತಿಯಲ್ಲಿ ಬ್ರೇಕ್ ಮಾಡಿ ಆ ಒಗ್ಗಟ್ಟನ್ನು ಬ್ರೇಕ್ ಮಾಡಿ ನಾವಿಲ್ಲಿ ಲಾಭ ಮಾಡ್ಕೊಳ್ಬೋದು ಬಹಳ ಚೆನ್ನಾಗಿ ಅರ್ಥ ಆಗಿದೆ ಆ ಕಾರಣಕ್ಕಾಗಿ ಇವತ್ತು ಸೌಜನ್ಯ ಪ್ರಕರಣ ಇಲ್ಲಿವರೆಗೆ ಬಂದಿದೆ ಈಗಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಇನ್ನು ತುಂಬ ಜನರ ಪ್ರಶ್ನೆ ಸೌಜನ್ಯ ಪ್ರಕರಣ ಇಲ್ಲಿವರೆಗೆ ಬಂತು ಕೋರ್ಟ್ ಹೋಗಿ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಹ್ಞೂ ಇಡೀ ವ್ಯವಸ್ಥೆನೆ ತಲೆಬಾಗೋದಿಕ್ಕೆ ಶುರುವಾದಾಗ ಇಡೀ ವ್ಯವಸ್ಥೆಯೇ ಯಾವ್ದ್ಯಾವುದಕ್ಕೂ ಮಾರು ಹೋದಾಗ ಇಡೀ ವ್ಯವಸ್ಥೆಯೇ ನಾವು ವ್ಯಾಪಾರಕ್ಕೆ ರೆಡಿ ಇದ್ದೀವಿ ಎನ್ನುವ ಹಂತಕ್ಕೆ ಬಂದಾಗ ಹೇಗೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ ಆಗುತ್ತೆ ಹೋಗಿ ಹೇಳಿ ಎಲ್ಲಿಗೆ ಹೋದರೂ ಯಾವ ಪ್ರಯೋಜನ ಆಗೋದಿಕ್ಕೆ ಸಾಧ್ಯ ಆಗುತ್ತೆ ಕೋರ್ಟ್ಗೆ ಹೋಗಿ ಕೋರ್ಟ್ ಹೋಗಿ ಅಂತೀರಿ ಕೋರ್ಟ್ ತೀರ್ಪು ಬಂದು ಒಂದಷ್ಟು ವರ್ಷಗಳಾಯಿತು ಆಯ್ತು ಅದಾದ ಬಳಿಕ ಹೈಕೋರ್ಟ್ಗೂ ಕೂಡ ಹೋಗಿದ್ದಾಯ್ತು ಹೈಕೋರ್ಟ್ ಕೂಡ ಅದನ್ನು ಕ್ಲಿಯರ್ ಮಾಡಿ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ದು ಆಯ್ತು ಈಗ ಸುಪ್ರೀಂ ಕೋರ್ಟ್ ಹೋಗಬೇಕು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ತಯಾರಿ ನಡೀತಾ ಇದೆ ಸುಪ್ರೀಂ ಕೋರ್ಟ್ ಹೋಗೋದು ಅಂದರೆ ಅದು ಆಟದ ವಿಚಾರ ಅಲ್ಲ ಯಾವುದೋ ಒಂದು ಪಂಚಾಯಿತಿ ಕಟ್ಟೆ ಅಲ್ಲ ಸುಪ್ರೀಂ ಕೋರ್ಟ್ ಅಂದ್ರೆ ಅದಕ್ಕೆ ಬೇಕಾದಂತ ತಯಾರಿ ಮಾಡ್ಕೊಳ್ಬೇಕಾಗತ್ತೆ ಆ ತಯಾರಿ ಆಗ್ತಾ ಇದೆ ಇನ್ನೊಂದಷ್ಟು ಜನ ಬೀದಿಲ್ ನಿಂತು ಹೋರಾಟ ಮಾಡಬೇಡಿ ಬೀದಿಲ್ ನಿಂತು ಮಾತಾಡಬೇಡಿ ನಿಮ್ಗೆ ಏನ್ರಿ ಸ್ವಾಮಿ ನಿಮ್ಗೇನು ಊರಿ ಬೀದಿಲ್ ನಿಂತಾದ್ರೂ ಹೋರಾಟ ಮಾಡ್ತಾರೆ ಎಲ್ಲಿ ಬೇಕಾದ್ರೂ ಧ್ವನಿ ಎತ್ತಾರೆ ನಿಮ್ಗೆ ಏನು ಊರಿ ಯಾಕೆ ಹೋರಾಟ ಮಾಡಬಾರ್ದು ಹೋರಾಟ ಮಾಡಲೇಬೇಕಾಗತ್ತೆ ಆಗ ಮಾತ್ರ ಒಂದು ಪ್ರಕರಣ ಜೀವಂತವಾಗಿರೋಕೆ ಸಾಧ್ಯ ಆಗ ಮಾತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಜನ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗ ಮಾತ್ರ ಕೋರ್ಟ್ಗಳ ಮೇಲೆ ಒತ್ತಡವನ್ನು ಹೇರೋದಕ್ಕೆ ಸಾಧ್ಯ ಆದ್ರೆ ಒಂದಷ್ಟು ಜನರು ಗುರಿ ಸೌಜನ್ಯ ಅಂತ ಹೆಸರು ಹೇಳ್ತಿದ್ದ ಹಾಗೆ ಒಂದು ರೀತಿ ಕೆಳಗಡೆಯಿಂದ ತಲೆವರೆಗೂ ಉರಿ ಶುರುವಾಗ್ಬಿಡುತ್ತಪ್ಪ ಐಯ್ ನೀವು ಮಾತಾಡಬಾರದು ಏ ನೀವು ಅಂಥ ವಿರೋಧಿಗಳು ನೀವು ಧರ್ಮದ ವಿರೋಧಿಗಳು ಅಂತ ಶುರು ಮಾಡ್ಕೊಂಡು ಬಿಡ್ತೀರಿ ಹ್ಮ್ ಇಂಥ ಅಸಹ್ಯ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ನೋಡೋಣ ಎಲ್ಲಿವರೆಗೆ ಹೋಗುತ್ತೆ ಅಂತೇಳಿ ವಿಚಾರವನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕಿತ್ತು ತಿಳಿಸಿದ್ದೇನೆ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ